Hi ಎಲ್ರಿಗೂ ನಮಸ್ಕಾರ. So welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ 3 in 1 powder ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾವ ಪುಡಿ ಎಂದಕ್ಕೋಸ್ಕರ ಯೂಸ್ ಆಗುತ್ತೆ ಅನ್ನೋದನ್ನು ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಇದನ್ನು ನೀವು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಯೂಸ್ ಆಗುವಂಥ ವಿಡಿಯೋನ ಇವತ್ತು ಮಾಡ್ತಾ ಇರೋದು. ಸೊ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಎಂಡ್ವರೆಗೂ ನೋಡಿ, ಪ್ರತಿಯೊಂದು ಟಿಪ್ಸು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಮ್ಮಮ್ಮ ತೋರಿಸಿರುವಂಥ ಒಂದು ಪೌಡರ್ ರೆಸಿಪಿನ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಪೌಡರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ವಿಡಿಯೋ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome to my YouTube channel. ಮೊದಲಿಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯಿಗಳನ್ನೆಲ್ಲ ಒಣಗಿಸ್ಬಿಟ್ಟು ಹಿಂದಿನ ದಿವಸನೇ ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಮೊದಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿನ 200 ಗ್ರಾಮ್ಸ್ ಅಷ್ಟು ತೊಗೊಂಡಿರೋದು. ಇದನ್ನು ಕೂಡ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇವಾಗ ಇದು ಗುಂಟೂರು ಮೆಣಸಿನ್ಕಾಯಿ, ಇದನ್ನು ಕೂಡ 200, ಅಂದರೆ ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನೂ ಕೂಡ ಸಮ ಸಮ ತಗೋಬೇಕು. 200 ಗ್ರಾಮ್ಸ್ ತೊಗೊಂಡಿರೋದು. ಇದು ಬಂದು ಮೊಣ್ಕಟ್ ಮೆಣಸಿನ್ಕಾಯಿ ಖಾರಕ್ಕೆ, ಇದು ಬಂದು 100 ಗ್ರಾಮ್ಸ್ ಅಷ್ಟು ತಗೊಂಡಿರೋದು. ಸೊ ಇದಿಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಫಸ್ಟು ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸಿ ಈ ರೀತಿ ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ನೋಡಿ, ನಾನು ತೋರಿಸುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಕಪ್ಪಿನ ಮೆಷರ್ಮೆಂಟಲ್ಲಿ ಮಾಡಿ ಇಟ್ಕೊಂಡಿರೋದು. ನೀವು ಬೇಕಾದರೆ ಕಪ್ಪಿನ ಮೆಷರ್ಮೆಂಟಲ್ಲೂ ತೊಗೋಬೋದು, ಅಥವಾ ಗ್ರಾಮ್ಸಲ್ಲೂ ಕೂಡ ನಾನು ಹೇಳಿರ್ತೀನಿ, ಅದನ್ನು ಕೂಡ ನೀವು ಗ್ರಾಮ್ ಲೆಕ್ಕದಲ್ಲಾದರೂ ತೊಗೊಳ್ಬೋದು. ಫಸ್ಟ್ ಇಲ್ಲಿ ಕಡಲೆಬೇಳೆ 1 ಕಪ್ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಅರ್ಧ ಕಪ್ಪು. ಅಂದರೆ ಕಡಲೆಬೇಳೆ 150 ಗ್ರಾಮ್ ಅಷ್ಟಿದೆ, ಉದ್ದಿನಬೇಳೆ 100 ಗ್ರಾಮ್ ಅಷ್ಟು. ನೆಕ್ಸ್ಟ್ ಇವಾಗ ಗಸಗಸೆ ತೊಗೊಂಡಿರೋದು. ಗಸಗಸೆ ಬಂದು ಕಾಲು ಕಪ್ ಅಷ್ಟಿದೆ, ಅಂದರೆ ಒಂದು 50 ಗ್ರಾಮ್ಸ್ ಅಷ್ಟು. ಟೀ ಸ್ಪೂನ್ ಅಂತ ಅಂದರೆ ಒಂದು 4 ಟೀ ಸ್ಪೂನ್ ಅಂತ ಹೇಳ್ಬೋದು ಅಷ್ಟೇ. ಇಷ್ಟು ತಗೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇದಾದಮೇಲೆ ಧನಿಯಾ ತಗೊಂಡಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಧನಿಯಾ, ಅಂದರೆ ಒಂದು 100 ಗ್ರಾಮ್ಸ್ ಅಷ್ಟು ಧನಿಯಾನ ತಗೊಂಡಿರೋದು. ಜೀರಿಗೆ ತಗೊಂಡಿದ್ದೀನಿ ಇಲ್ಲಿ 1 ಕಪ್ ಅಷ್ಟು, ಅಂದರೆ ಒಂದು 200 ಗ್ರಾಮ್ಸ್ ಅಷ್ಟಿದೆ ಇದು. ಇದು ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಪುಡಿಗೆ. ಹಾಗೆ ಇಲ್ಲಿ ಮೆಣಸನ್ನ ತಗೊಂಡಿರೋದು. ಮೆಣಸು ಬಂದು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಅಂತ ಹೇಳ್ಬೋದು, ಅಥವಾ ಒಂದು 25 ಗ್ರಾಮ್ಸ್ ಅಷ್ಟು ತಗೊಂಡ್ರೆ ಸಾಕಾಗುತ್ತೆ. ಚಕ್ಕೆ ಒಂದು 4 ಪೀಸ್ ಅಷ್ಟು ಉದ್ದುದ್ದ ಇರುವಂಥ ಚಕ್ಕೆನ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಇಟ್ಕೊಂಡಿರೋದು, ಪೀಸ್ ಮಾಡಿಬಿಟ್ಟು. ಸೊ 4 ಚಕ್ಕೆ ಅಷ್ಟು ತಗೊಂಡಿರೋದು. ಹಾಗೆ ಇಲ್ಲಿ ಏಲಕ್ಕಿ ಒಂದು 10ರಿಂದ 12 ಏಲಕ್ಕಿನ ತಗೊಂಡಿರೋದು. ಹಾಗೆ ಒಂದು 10ರಿಂದ 12 ಲವಂಗ ತಗೋಬೇಕಾಗತ್ತೆ ಇದಕ್ಕೆ. ಜಾಕಾಯಿ ತಗೊಂಡಿದ್ದೀನಿ ಇಲ್ಲಿ. ಒಂದು ಸಣ್ಣದಾಗಿದ್ರೆ ಒಂದು 5 ಜಾಕಾಯಿ ಬೇಕಾಗತ್ತೆ. ಮೀಡಿಯಮ್ ಇಂದ ಒಂದು ಸ್ವಲ್ಪ ದೊಡ್ಡ ಸೈಜ್ ಆಗಿದ್ರೆ ಒಂದು 3ರಿಂದ 4 ಜಾಕಾಯಿ ಇದ್ರೆ ಸಾಕಾಗತ್ತೆ. ಅದನ್ನ ಕುಟ್ಟಿ ಪುಡಿ ಮಾಡ್ಕೋಬೇಕು ಈ ರೀತಿ. ನೆಕ್ಸ್ಟ್ ಅರ್ಶಿನ ಕೊಂಬು ಕೂಡ ಅಷ್ಟೇ, ಒಂದು 3ನ ತಗೊಂಡು ಕುಟ್ಬಿಟ್ಟು ಇಟ್ಕೊಂಡಿರೋದು. ಹಾಗೆ ಇಲ್ಲಿ 1 ಕಪ್ಪಷ್ಟು ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಡ್ರೈ ಮಾಡಿ ಇಟ್ಕೊಂಡಿರ್ಬೇಕು. ಹಾಗೆ ಇಲ್ಲಿ ಜಾಪತ್ರೆ ಒಂದು 2ರಿಂದ 3ನ ತಗೊಂಡ್ರೆ ಸಾಕಾಗತ್ತೆ.
ನೆಕ್ಸ್ಟ್ ಇವಾಗ ಅನಾನಸ್ ಹೂವು ಬರುತ್ತಲ್ವಾ, ಇದು ಕೂಡ ಅಷ್ಟೇ ಒಂದು 4 ತಗೊಂಡ್ರೆ ಸಾಕು. ಹೋಲ್ ಅದು ಫುಲ್ ಹೂವು ಏನು ಬರುತ್ತೆ ಒಂದು 4 ತಗೊಂಡ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಮರಾಠಿ ಮೊಗ್ಗು ಕೂಡ ಒಂದು 4 ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಗಟ್ಟಿ ಹಿಂಗನ್ನ ತಗೊಂಡಿದ್ದೀನಿ. ಗಟ್ಟಿ ಹಿಂಗು ಪುಡಿಗೆಲ್ಲ ಹಾಕಿದ್ರೆ ತುಂಬ ಫ್ಲೇವರ್ಡ್ ಆಗಿ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಹಿಂಗಿಲ್ಲ ಅಂತಂದ್ರೆ ಪುಡಿ ಹಿಂಗನ್ನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಪುಡಿಗೆಲ್ಲ ಈ ರೀತಿ ಆದಷ್ಟು ಗಟ್ಟಿ ಹಿಂಗನ್ನ ತಗೊಳ್ಳಿ, ಆವಾಗ ಒಂದು ಫ್ಲೇವರ್ಡ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಮೆಣಸಿನ್ಕಾಯಿ ಮಾತ್ರ ಹಿಂದಿನ ದಿವಸನೇ ಬಿಸಿಲಲ್ಲಿ ಚೆನ್ನಾಗಿ ಅದು ಗರ್ಗರಿ ಆಗುವವರೆಗೂ ಒಣಗಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಇವಾಗ ನೋಡಿ ಇದಿಷ್ಟು ರೆಡಿ ಆಗಿದೆ. ಇವಾಗ ಒನ್ ಬೈ ಒನ್ ಒಂದೊಂದನ್ನೇ ಹುರ್ಕೊಳ್ಬೇಕು. ಇವಾಗ ಒಂದು ಬಾಣಲಿನ ನಾನು ಬಿಸಿಗಿಟ್ಟಿದ್ದೀನಿ. ಬಿಸಿಗಿಟ್ಕೊಂಡು ಚೆನ್ನಾಗಿ ಕಾದಿರಬೇಕು. ಬಟ್ ಫ್ಲೇಮ್ ಮಾತ್ರ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಲಿ. ಯಾವುದೇ ಕಾಳನ್ನ ಹುರಿವಾಗ ಸೀಸೋದಕ್ಕೆ ಹೋಗಬಾರ್ದು. ಸೊ ನಿಧಾನವಾಗೇ ಒಂದೊಂದೇ ಒನ್ ಬೈ ಒನ್ ಹುರ್ಕೋಬೇಕಾಗತ್ತೆ. ಇವಾಗ ನೋಡಿ ಸ್ವಲ್ಪ ಕೆಂಪಗೆ ಆಗ್ತಿದ್ದಂಗೆನೆ ಇವಾಗ ಫಸ್ಟ್ ಕಡಲೆಬೇಳೆ ಏನು ಹಾಕಿದ್ದೆ ಅದು ಇವಾಗ ಆಗಿದೆ. ಇವಾಗ ಅದನ್ನ ತೆಗೆದ್ಬಿಟ್ಟು ಒಂದು ಗೋಲ್ಡನ್ ಬ್ರೌನ್ ಕಲರ್ ಬಂದ್ರೆ ಸಾಕಾಗತ್ತೆ. ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಹುರಿತಾ ಹುರಿತಾ ಅಷ್ಟು ಬಂದ್ರೆ ಸಾಕು. ಇವಾಗ ಇದನ್ನ ತೆಗೆದಿಟ್ಕೊಂಡ್ಬಿಡ್ಬೇಕು. ತುಂಬಾ ಯಾವ್ದನ್ನು ಸೀಸಿದ್ರೆ ತುಂಬಾ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸೀಸೋದಕ್ಕೆ ಹೋಗ್ಬೇಡಿ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಉದ್ದಿನ ಬೇಳೆ ಹಾಕೊಂಡಿದ್ದೀನಿ. ಉದ್ದಿನ ಬೇಳೆನೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಒಂದು ಸ್ವಲ್ಪ ಗಮ್ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಇದೇನು ಬೇಗನೆ ಆಗೋಗ್ಬಿಡತ್ತೆ. ಓಕೆ, ಇವಾಗ ಇದು ಕಂಪ್ಲೀಟ್ ಆಗಿ ಫ್ರೈ ಆಗಿದ್ದಾಯ್ತು. ಇವಾಗ ಇದನ್ನು ಕೂಡ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಅಂದ್ರೆ ಏನೇನು ಹುರಿತೀವೋ ಅದೆಲ್ಲದನ್ನು ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಒಂದೊಂದನ್ನೇ ಸಪ್ರೇಟ್ ಆಗಿ ನಾವು ಇಟ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಲಾಸ್ಟಲ್ಲಿ ಎಲ್ಲದನ್ನು ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಮಿಲ್ ಮಾಡಿಸ್ಕೊಂಬಂದ್ರೆ ಆಗತ್ತೆ. ಓಕೆ, ಇವಾಗ ಇದು ಆಗಿದೆ ನೋಡಿ. ನೆಕ್ಸ್ಟ್ ಇವಾಗ ಜೀರಿಗೆ ಹಾಕೊತಾ ಇದ್ದೀನಿ. ಜೀರಿಗೆನೂ ಕೂಡ ಅಷ್ಟೇ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಎಲ್ಲದನ್ನು ಕೂಡ ಬೇಗನೆ ಫ್ರೈ ಆಗಿಬಿಡತ್ತೆ. ಒಂದ್ಸತಿ ನಾವು ಕಡಾಯಿನ ನೀಟಾಗಿ ಬಿಸಿ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಫ್ರೈ ಆಗಿಬಿಡುತ್ತೆ. ಇವಾಗ ನಾನು ತೋರಿಸಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿದ್ರೆ ಮಿಲ್ ಮಾಡಿಸಿದಾಗ ನಮಗೆ 1.5 kg ಅಷ್ಟು ಪುಡಿ ಸಿಗುತ್ತೆ. ಅಂದರೆ ನೀವು ಯಾವ ರೀತಿ ಎಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಮ್ಮನೇಲಿ ನಾನು ಈ ರೀತಿ ಮಾಡ್ಕೊಂಡಾಗ ನನಗೆ ಅರೌಂಡ್ ಒಂದು 5 to 6 ಮಂತ್ಸ್ವರೆಗೂ ಬರುತ್ತೆ. ನಾವು ಯಾವ ರೀತಿ ಮಾಡ್ತೀವಿ, ಎಷ್ಟು ಫ್ರೀಕ್ವೆಂಟ್ ಆಗಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟನ್ನೇ. ಓಕೆ, ಇವಾಗ ಜೀರಿಗೆನ ನಾವು ಹುರಿದಿದ್ದಾಯ್ತು. ನೆಕ್ಸ್ಟ್ ಇವಾಗ ಮೆಣಸನ್ನ ಹಾಕಿ ಅದನ್ನು ಕೂಡ ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಸಪ್ರೇಟಾಗಿ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಇವಾಗ ಧನಿಯಾ ಹಾಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಅಷ್ಟೇ, ಧನಿಯಾನು ಕೂಡ ನಾವು ಬೇಕಾದ್ರೆ ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ ಒಂದು ಫ್ಲೇವರ್ಡ್ ಆಗಿ ಒಣಗಿಸಿದ್ರೆ. ಯಾವುದನ್ನೇ ಆಗಲಿ ಚೆನ್ನಾಗಿ ಇದನ್ನ ಸಿಮ್ಮಲ್ಲೇ ಹುರ್ಕೊಳ್ಳಿ, ಅದೇ ಮೇನ್ ಇರೋದು ಪುಡಿಗಳಿಗೆ. ಸೊ ನಾವಿಲ್ಲಿ ಫಸ್ಟು ಯಾವುದನ್ನೇ ಹುರಿತಾ ಇದೀವಲ್ಲ ಪ್ರತಿಯೊಂದನ್ನು ಒಣಗಿಸ್ಬಿಟ್ಟೆ ಮಾಡ್ತಾ ಇರೋದು. ಈ ರೀತಿ ಹುರಿದು ನಾವು ಚೆನ್ನಾಗಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಅದು ಕೆಡೋದಿಲ್ಲ ಪುಡಿ. ನೀವು ಎಷ್ಟು ದಿವಸ ಇಟ್ಟರು ತುಂಬ ಚೆನ್ನಾಗೇ ಇರುತ್ತೆ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ಇವಾಗ ಧನಿಯಾ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಗಸಗಸೆ ಹಾಕೊಳ್ತಾ ಇದ್ದೀನಿ. ಗಸಗಸೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಸೊ ಇದೇನು ತುಂಬ ಹೊತ್ತು ಹಿಡಿಯೋದಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು ಆಲ್ರೆಡಿ ಇದಾಗಿದೆ. ನೆಕ್ಸ್ಟ್ ಇವಾಗ ಈ ಕಾಳುಗಳನ್ನೆಲ್ಲ ಆಯಿತು, ಜೀರಿಗೆ ಮೆಣಸು ಎಲ್ಲದನ್ನು ಆಯಿತು. ಲಾಸ್ಟಲ್ಲಿ ಇವಾಗ ನೋಡಿ ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಇದು ಹಾಕೊಳ್ಳೋದ್ರಿಂದ ಘಾಟ್ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ, ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಒಂದು ಚಿಟಿಕೆ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಫ್ರೈ ಮಾಡ್ತಾ ಇದ್ರೆ ಮೆಣಸಿನ್ಕಾಯಿ ನೀಟಾಗಿ ರೋಸ್ಟ್ ಆಗುತ್ತೆ, ಹಾಗೆ ಚೆನ್ನಾಗೂ ಬೇಗನೂ ಆಗುತ್ತೆ. ಸೊ ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿನ ಫಸ್ಟ್ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಓಕೆ, ಇವಾಗ ಇದನ್ನು ಕೂಡ ಫ್ರೈ ಆಗಿದ್ದಾಯ್ತು. ಮೆಣಸಿನ್ಕಾಯಿನ ಕೂಡ ಕಾಳುಗಳ ಜೊತೆಗೇನೆ ಸೇರಿಸ್ಕೊಳ್ಬೇಕು ಒಟ್ಟಿಗೆನೆ. ಹಾಗೆ ಮಿಕ್ಕಿದ ಮೆಣಸಿನ್ಕಾಯಿನೂ ಕೂಡ ಅದೇ ರೀತಿ ಒಂದು ಸ್ವಲ್ಪ ಎಣ್ಣೆ, ಚಿಟಿಕೆ ಉಪ್ಪು ಹಾಕೊಂಡು ಇದೇ ರೀತಿನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಓಕೆ, ಇವಾಗ ನೋಡ್ತಾ ಇರ್ಬೋದು ಗುಂಟೂರು ಮೆಣಸಿನ್ಕಾಯಿ ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ಅದೇ ರೀತಿನೇ ಮೊಣ್ಕಟ್ ಮೆಣಸಿನ್ಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ. ಇವಾಗ ಗುಂಟೂರು ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದ್ದಾಯ್ತು. ನೆಕ್ಸ್ಟ್ ಇವಾಗ ಮೊಣ್ಕಟ್ ಮೆಣಸಿನ್ಕಾಯಿ ಕೂಡ ಅದೇ ರೀತಿನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಗುಂಟೂರು ಮೆಣಸಿನ್ಕಾಯಿ ಖಾರವಾಗಿ ಕೂಡ ಚೆನ್ನಾಗಿರುತ್ತೆ. ಮೊಣ್ಕಟ್ ಮೆಣಸಿನ್ಕಾಯಿ ಮೇಯ್ನಾಗಿ ಖಾರಕ್ಕೆ ಯೂಸ್ ಮಾಡೋದು. ಇದು ಕೂಡ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಬೇಕು. ಸೊ ಇದಿಷ್ಟು ಆದಮೇಲೆ ಓಕೆ, ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಗಿದ್ದಾಯ್ತು. ಇದನ್ನು ಕೂಡ ತೆಗೆದಿಟ್ಕೊಂಡು ಇವಾಗ ನೋಡಿ ಲಾಸ್ಟಲ್ಲಿ ಮಸಾಲ ಐಟಮ್ಗಳನ್ನೆಲ್ಲ ಒಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಸೊ ಮೆಣಸಿನ್ಕಾಯಿ ಹಾಗೆ ಕಾಳುಗಳನ್ನೆಲ್ಲ ಹುರಿದಿದ್ದಾದ್ಮೇಲೆ ಲಾಸ್ಟಲ್ಲಿ ಈ ರೀತಿ ಮಸಾಲೆ ಐಟಮ್ನೆಲ್ಲ ಒಟ್ಟಿಗೆ ಹಾಕೊಂಡು ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆದಷ್ಟು ನಾವು ಪುಡಿಗಳನ್ನ ಮಾಡುವಾಗ ಸಮ್ಮರ್ ಸೀಸನಲ್ಲಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಲ್ವಾ. ಇವಾಗ ಹೆಂಗಿದ್ರು ಬಿಸಿಲು ಚೆನ್ನಾಗಿದೆ. ಸೊ ಈ ಟೈಮಲ್ಲೇ ನಾವು ಕೂಡ ಪುಡಿಗಳನ್ನೆಲ್ಲ ಮಾಡಿ ಇಟ್ಕೊಳ್ತೀವಿ ರೆಡಿ ಮಾಡಿಬಿಟ್ಟು. ಕಮ್ಮಿ ಕ್ವಾಂಟಿಟಿಲಿ ಪುಡಿಗಳನ್ನ ಮಾಡಿಟ್ಕೊಳ್ತೀರಾ ಅಂತಂದ್ರೆ ನೀವು ಮಾಮೂಲಿ ಮಿಕ್ಸರ್ ಗ್ರೈಂಡರಲ್ಲೂ ಕೂಡ ನೀವು ಅದನ್ನ ಗ್ರೈಂಡ್ ಮಾಡಿ ತೆಗೆದಿಟ್ಕೊಳ್ಬೋದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಅಂತ ಅಂದ್ರೆ ಮಿಲ್ ಮಾಡಿಸ್ಬಿಟ್ಟು ನಾವು ಇಟ್ಕೋಬೇಕಾಗತ್ತೆ. ಹಾಗೆ ಸ್ಟೋರ್ ಮಾಡೋದಕ್ಕೂ ಅಷ್ಟೇ, ನಿಮಗೆ ಪುಡಿ ಫ್ಲೇವರ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಯಾವುದನ್ನು ಕೂಡ ಕಮ್ಮಿ ಆಗಬಾರ್ದು ಅಂತ ಅಂದ್ರೆ ಒಂದು ಏರ್ ಟೈಟ್ ಜಾರ್ಗೆ ಹಾಕ್ಬಿಟ್ಟು ನೀವು ಬೇಕಾದ್ರೆ ಅದನ್ನ ಫ್ರಿಜ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಪುಡಿನೂ ಕೂಡ ಫ್ರೆಶ್ ಆಗಿ ಫ್ರಾಗ್ರೆನ್ಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಫ್ಲೇವರ್ ಆಗಲಿ ಏನು ಕೂಡ ಕಮ್ಮಿ ಆಗಲ್ಲ. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೂ ಹೊರಗಡೆನೂ ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇವಾಗ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಲಾಸ್ಟಿಗೆ ಇವಾಗ ನಾನು ಅದೆಲ್ಲ ಫ್ರೈ ಮಾಡಿದ್ದಾದ್ಮೇಲೆ ಲಾಸ್ಟಿಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪನ್ನ ಈ ರೀತಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಾಗಿ ಕರ್ಬೇವಿನ ಸೊಪ್ಪು ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅದನ್ನ ಹಾಗೇನೆ ನಾವು ಕಡಾಯಲ್ಲಿ ಹಾಗೆ ಬಿಟ್ಬಿಡ್ಬೇಕು ಒಂದು 5 ಮಿನಿಟ್ಸ್. ಕ್ರಿಸ್ಪಾಗಿ ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ. ಓಕೆ, ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಸೊ ಇದನ್ನ ಇವಾಗ ಮಿಲ್ ಮಾಡಿಸ್ಕೊಂಡ್ಬಂದ್ರೆ ಪೌಡರ್ ರೆಡಿ ಆಗುತ್ತೆ. ಹೋಮ್ ಮೇಡ್ ಪೌಡರ್ ರೆಡಿ ಆಗಿದೆ ಇವಾಗ. ಓಕೆ, ಪುಡಿ ನೋಡ್ತಾ ಇರ್ಬೋದು, 3 in 1 powder ನಾನು ಇವತ್ತು ಮಾಡಿ ತೋರಿಸಿರೋದು. ಸೊ ಇದು ಬಂದು ಟೊಮೆಟೊ ಬಾತಿಗೆ ಹಾಗೆ ವಾಂಗಿ ಬಾತ್ ಮತ್ತು ಬಿಸಿಬೇಳೆ ಬಾತ್ ಮೂರಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ನಿಮಗೆ ಸಿಗುವಂಥ ಒಂದು ಪುಡಿಗಿಂತ ಈ ರೀತಿ ಮನೇಲೆ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಒಂದು 5 to 6 months ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಸಿಗೋದಕ್ಕಿಂತ ನಮಗೆ ಮನೇಲೇ ಒಂದು ಫ್ಲೇವರ್ಡ್ ಆಗಿ ಮಸಾಲ ಪುಡಿ ನಿಮ್ಗೆ ಅದು ವ್ಯತ್ಯಾಸ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಓಕೆ, ಪುಡಿ ಮಾಡಿ ಇಟ್ಕೊಳ್ಳಿ, ಯೂಸ್ ಮಾಡಿ, ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಸೊ ಇದಿಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So meet you in the next vlog. Until then, thanks for watching.